Hi hello welcome to Pushpa's YouTube channel. ಇನ್ನೇನು ದಸರಾ ಹಬ್ಬ ಬರ್ತಾ ಇದೆ, ಅದಕ್ಕಾಗಿ ನಮ್ಮ ಹೆಣ್ಮಕ್ಳಿಗೆ ಇಷ್ಟ ಆಗಿರುವ ಈ ಒಂಬತ್ತು ದಿವಸ ಇಪ್ಪತ್ತೆರಡು ತಾರೀಕಿನಿಂದ ಘಟಸ್ಥಾಪನೆ ಇದೆ. ಆ ಒಂಬತ್ತು ದಿವ ದಿನಗಳ ಕಾಲ ದಿನಾಲೂ ಒಂದೊಂದು ಕಲರ್ ಸಾರಿಯನ್ನು ಉಟ್ಕೊಳ್ಬೇಕು, ಉಟ್ಕೊಳ್ಬ ಉಟ್ಕೊಳ್ತೀವಿ. ಯಾಕಂದರೆ ಅದರ ಒಂಬತ್ತು ದಿನಗಳ ಕಾಲ ಆ ದೇವಿಯ ದಿನಾಲೂ ಒಂದೊಂದು ಸ್ವರೂಪವಾಗಿರುತ್ತೆ. ಅದಕ್ಕಾಗಿ ನೋಡೋಣ ಬನ್ನಿ ನನ್ನ ಹತ್ರ ಇರುವ ಸಾರಿ ಕಲೆಕ್ಷನ್ಸ್ ಈ ದಸರಾ ಹಬ್ಬಕ್ಕಾಗಿ. ನೋಡ್ಬೋದು, ಮೊದಲನೇ ದಿನ ವೈಟ್, ಇದು ಫುಲ್ ವೈಟ್ ಅಂತ ಅಂತ ಬಂದಿಲ್ಲ, ಸ್ವಲ್ಪ ಕ್ರೀಮ್ ಕಲರಲ್ಲಿದೆ ವಿತ್ ರೆಡ್ ಬಾರ್ಡ್ರಲ್ಲಿ ಬರುತ್ತೆ. ಆ್ಯಂಡ್ ಸೆಕೆಂಡ್ ದಿನವನ್ನು ನಾವು ಇದು ರೆಡ್ ಕಲರು, ರೆಡ್ ಕಲರ್ ನನ್ನ ಹತ್ರ ಇದು ಸ್ವಲ್ಪ ಸ್ವಲ್ಪ ಜರಿ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿ ಅನ್ ಅನಿಸುತ್ತೆ. ಥರ್ಡ್ ದಿನದಂದು ರಾಯಲ್ ಬ್ಲೂ ಈ ಥರ ಡಿಸೈನ್ ಇದೆ ನನ್ನ ಹತ್ರ. ಫೋರ್ತ್ ಡೇ ಬಂದು ಯೆಲ್ಲೋ, ನನ್ನ ಹತ್ರ ಇರೋದು ಯೆಲ್ಲೋ ವಿತ್ ಇದು ಒಳಗಡೆ ಬೂಟ ಬಂದಿದೆ. ನನ್ನ ಹತ್ರ ಸ್ವಲ್ಪ ಇಲ್ಲಿ ಪಿಂಕ್ ಕಲರ್ ಬಾರ್ಡರ್ ಬಂದಿದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ ಉಟ್ ಉಟ್ಕೊಂಡಾಗ. ಫಿಫ್ತ್ ದಿನ ಬಂದ್ಬಿಟ್ಟು ಗ್ರೀನು, ಹೀಗೆ ಗೋಲ್ಡನ್ ಡಿಸೈನ್ ಬಂದಿದೆ ಇದರಲ್ಲಿ. ಇದು ಸಿಕ್ಸ್ ದಿನ ಗ್ರೇ ಕಲರು, ಆದರೆ ನನ್ನ ಹತ್ರ ಗ್ರೇ ಎಕ್ಸಾಕ್ಟ್ ಕಲರ್ ಇಲ್ಲ, ಅದಕ್ಕಾಗಿ ನಾನು ಇದನ್ನು ಹಾಕೋಬೇಕಂತ ಪ್ಲ್ಯಾನ್ ಮಾಡೀನಿ. ಆ್ಯಂಡ್ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಆರೆಂಜ್, ಇಳಕಲ್ ಸೀರೆ ಅಂತ ಅಂತೀವಲ್ಲ ಆ ಟೈಪ್ ಇದೆ ಇದು. ಆಮೇಲೆ ಇದು ಬಂದ್ಬಿಟ್ಟು peacock colour. Final day pink colour. ನನ್ನ ಹತ್ರ pink colour with this border ಬಂದಿದೆ, ತುಂಬಾ ಚೆನ್ನಾಗಿದೆ ಸಾರಿ. ನಾನು ಇದನ್ನೆಲ್ಲ ಹಾಕೊಳ್ತೀನಿ ದಿನಾಲು ಒಂದೊಂದು, ನೀವು ಹಾಕೊಳ್ಳಿ, ಈ ದಸರಾವನ್ನು ಎಂಜಾಯ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ತುಂಬಾ ಸಿಂಪಲಾಗಿ ಮಾಡಿದ್ದೀನಿ, ರ್ಯಾಂಡಮ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you very much.